ಭರತ್.
ವಿದ್ಯಾಮಂತ್ರಿ ಕನ್ನಡ ಬರಲ್ಲ, ವಿದ್ಯಾಮಂತ್ರಿ ಕನ್ನಡ ಬರಲ್ಲ, ವಿದ್ಯಾಮಂತ್ರಿ ಕನ್ನಡ ಬರಲ್ಲ.
ಏನದ ಏನದ ಭರತ್?
ವಿದ್ಯಾಮಂತ್ರಿ ಕನ್ನಡ ಬರಲ್ಲ, ವಿದ್ಯಾಮಂತ್ರಿ ಕನ್ನಡ ಬರಲ್ಲ, ವಿದ್ಯಾಮಂತ್ರಿ ಕನ್ನಡ ಬರಲ್ಲ.
ಏಯ್, ಯಾರವನು? ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
ಸರ್, ಒಂದು ಹೇಳೋದು ಮರ್ತ್ಬಿಟ್ಟೆ. ಇದು ಕನ್ನಡ, ಇಂಗ್ಲೀಷ್ ಎರಡರ ಭಾಷೆಲೂ ಪಾಠ ಮಾಡ್ತಾರೆ ಸರ್.
ಏ ಭರತ್.
ಹೆಲ್ಪ್ ಆಗುತ್ತೆ ಅಂತ.
ಆ್ಯಂಡ್ ಯಾರು ಅದನ್ನು ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ, take action against them. This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನು ಹೇಳಿ, ಯಾರು ಅವರು ಟೀಚರ್ ಯಾರಿದ್ದಾರೆ, BO, no, this has to be taken up very seriously. ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು. ಯಾ ಯಾ ಕರೆಕ್ಟಾ? ಹಾಂ, no no, yeah yeah
ಇದ್ದಿದ್ದಂಗೆ ಹೇಳಿದ್ರೆ
you have to take action. ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗಲ್ಲ.
ಚೊಂಬೋ.
ಅದು ಯಾರು ಅಂತ ಹೇಳಿ ನೋಡಿ.
ನಮ್ಮ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು, ಬ್ಯಾಕ್ಗ್ರೌಂಡ್ ಹೇಳ್ಬಿಡ್ತೀನಿ. ಅವರೇ ಒಂದು ಸಲ ಶಿವಮೊಗ್ಗದಲ್ಲಿ ಅನಿಸುತ್ತೆ ಪ್ರೆಸ್ ಮೀಟ್ ಮಾಡುವಾಗ ಹೇಳ್ಕೊತಾರೆ, ನನಗೆ ಕನ್ನಡ ಓದೋಕ್ಕೆ ಬರೆಯೋಕೆ ಅಷ್ಟು ಸರಿಯಾಗಿ ಬರಲ್ಲ ಅಂತ. ಓದೋಕ್ಕೆ ಬರೆಯೋಕ್ಕೆ ಬರಲ್ಲ, ಬಟ್ ಮಾತಾಡೋದು ನೀಟಾಗಿ ಮಾತಾಡ್ತಾರೆ. ನಾನು ಅನೇಕ ಸಲ ಮಾತಾಡಿದ್ದೀನಿ, ಅವರು ತುಂಬ ನೀಟಾಗಿ ಮಾತಾಡ್ತಾರೆ. ಅದು ಹುಡುಗರ ತಲೆಯಲ್ಲಿದೆ ರೀ, ನೆನಪಿದೆ ಹುಡುಗರಿಗೆ. ಇವತ್ತು ಇದೇನೋ ಪೇಸ್ ಸಂಸ್ಥೆಯ ಮುಖಾಂತರ ಉಚಿತ ಆನ್ಲೈನ್ ಕೋಚಿಂಗ್ ತರಬೇತಿಗೆ ಚಾಲನೆ ಕೊಡ್ತಾ ಇದ್ರು ಇವರು. ನೀಟು, JEE, CET ಅದಕ್ಕೆಲ್ಲ ಪೇಸ್ ಸಂಸ್ಥೆಯವರು ಉಚಿತವಾಗಿ ತರಬೇತಿ ಕೊಡ್ತಾರಂತೆ. ಅದನ್ನು ಹೇಳ್ತಾ ಇರುವಾಗ ಯಾವುದೋ ಒಬ್ಬ ಹುಡುಗ ಅಂದ್ಬಿಡ್ತಾನಲ್ಲಿ, ವಿದ್ಯಾಮಂತ್ರಿಗೆ ಕನ್ನಡನೇ ಬರೋದಿಲ್ಲ ಅಂತ ಹುಡುಗ ಅಂದ್ಬಿಡ್ತಾನೆ. ಆರಂಭದಲ್ಲಿ ನಾನು ಆ ವಿಡಿಯೋ ನೋಡಿದೆ, ಅದನ್ನ ಆರಂಭದಲ್ಲಿ ಸ್ವಲ್ಪ ಲೈಟಾಗಿ ತಗೊಳ್ತಾರೆ. ಆ ನಂತರ ಯಾರವನು ಹಾಗೆ ಮಾತಾಡೋದು, ಅವ್ರು ಡೀಟೇಲ್ಸ್ ತಗೊಳ್ಳಿ, ಕ್ರಮ ಕೈಗೊಳ್ಳಿ ಅಂತ. ಕ್ರಮ ಕೈಗೊಳ್ಳಿ, ನಾನು ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. This is not acceptable. ಮೊದಲು ಆರಂಭದಲ್ಲಿ ಹೇಳಿದ್ರಲ್ಲ, ಓದೋಕ್ಕೆ ಬರೆಯೋಕ್ಕೆ ಸರಿಯಾಗಿ ಕನ್ನಡ ಬರೋದಿಲ್ಲಪ್ಪ ಅವ್ರಿಗೆ, ಮಾತು ನೀಟಾಗಿ ಆಡ್ತಾರೆ, ಅದನ್ನ ಅವರೇ ಹೇಳಿದ್ದು, ಕೇಳಿಸ್ಕೊಳ್ಳಿ ಒಮ್ಮೆ.
ಚಿತ್ರದುರ್ಗ SSLCಯಲ್ಲಿ ನಾನು ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೀನಿ, ಫಸ್ಟೇ ಹೇಳ್ಬಿಡ್ತೀನಿ. ಯಾಕೆಂದ್ರೆ ಟೀಕಾ ಟಿಪ್ಪಣಿ ಮಾಡಕ್ ನಮ್ಮ ಅಣ್ಣ ಇಲ್ಲಿ ಬಂದು ನಾಳೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತಾನೆ, ಅದೇನು ಬರಲ್ಲ. ಮಾತಾಡೋದಕ್ಕೆ ಚೆನ್ನಾಗಿ ಮಾತಾಡ, ಓದೋದು ನನಗೆ ಸ್ವಲ್ಪ ತೊಂದರೆ ಇದೆ, ಏನು ತಪ್ಪೇನಿಲ್ಲ. ಹಂಗಂದ ತಕ್ಷಣ ನಾನು ಕೆಟ್ಟವನಾಗಲ್ಲ. ಅವ್ನು ಬರೀ ಪಾಸ್ ಆಗಿದ್ರೆ ಅವನೇನು ಒಳ್ಳೆಯವನಲ್ಲ. ಯಾ ಯಾ ಕರೆಕ್ಟಾ? ಹಾಂ, no no, yeah yeah they said No, you have to take action.
Will take action.
ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
Yes, we'll find.
ಯಾವನ ತಲೆ ಕೆಟ್ಟವನು ಮಾಡ್ತಾನೆ ಅಂತ ಹೇಳಿದ್ರೆ ನಾವು ಮಾಡೋಕ್ಕಾಗಲ್ಲ.
ಅಷ್ಟು ಸಿಟ್ಟು ಮಾಡ್ಕೋಬೇಕಾಗಿಲ್ಲ ಶಿಕ್ಷಣ ಸಚಿವರೇ, ಮಕ್ಕಳು ಮಾತಾಡಿರ್ತಾರೆ. ಒಬ್ಬ IAS ಅಧಿಕಾರಿ ಹೇಳಿರಲಿಲ್ವಾ, ಶಾಲೆಗಳ ಮೇಲೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಿರೋದನ್ನು ಅಳಗಿಸಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನೆ ಮಾಡು ಅಂತ ಬರೆಸಿದ್ರು. ಒಬ್ಬ IAS ಅಧಿಕಾರಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನೆ ಮಾಡು, ಅದರಿಂದ ಪ್ರೇರಣೆ ತಗೊಂಡು ಒಬ್ಬ ಹುಡುಗ ಏನೋ ಪ್ರಶ್ನೆ ಮಾಡಿದ್ದಾನೆ. ಅದಕ್ಕೆ ಸಿಟ್ಟು ಮಾಡ್ಕೊಳ್ಳೋದು, ಆ್ಯಕ್ಷನ್ ತಗೊಳ್ಳೋದು ಏನಿದೆ? ಬೇಡ ಅದೆಲ್ಲ.